ಅವರಿಗೆ ಬೇಕಾದವರಿಗೆ ಕೊಡ್ತಾರೆ. ಅದೊಂದು ಲಾರಿಯವನು ಹೋಗಿ ನಾನು ಕೇಳಿದರೆ ಕೊಡೋದಿಲ್ಲ, ಅವ್ರದ್ದು ಸ್ವಂತ ಕೊಟ್ಟರೆ ಮಾತ್ರ ಕೊಡ್ತಾರೆ. ಅಥವಾ ನಮಗೆ ರೇಟ್ ಒಬ್ಬನಿಗೆ ಒಂದು ರೇಟ್, ನನಗೆ ಇನ್ನೊಂದು ರೇಟ್, ಡಿಮಾಂಡ್ ಆ್ಯಂಡ್ ಸಪ್ಲೈ, ಇದೆಲ್ಲ ಸಬ್ಜೆಕ್ಟ್ ಬಂದಾಗ ಆ ಸಮಸ್ಯೆಗೆ ನಾವು ಪರಿಹಾರ ಕಂಡು ಹುಡ್ಕೊಳ್ತೇವೆ.
ಪರ್ಮಿಟ್ ಯಾರು ತಗೊಂಡಿದ್ದಾರೆ ಅವರಿಗೆ ಟೈಮ್ ಬೌಂಡ್ ಉಂಟಾ ಅಥವಾ ಇಮಿಡಿಯೇಟ್ಲಿ ಸ್ಟಾರ್ಟ್ ಮಾಡ್ಬೋದು ವರ್ಕ್ ಹೇಗೆ?
ಇಲ್ಲ, ನಾನೊಬ್ಬನ ನಮ್ಮ ಜಿಲ್ಲಾ ಮಟ್ಟದ ಅಧಿಕಾರಿ ಡಿಸ್ಕಸ್ ಮಾಡಿದ್ದೆ. SOP, standard operating rules, ಬಹುಶಃ 2-3 ದಿವಸದಲ್ಲಿ ಈ ಕ್ಯಾಬಿನೆಟ್ ಏನು ಅಪ್ರೂವ್ ಆಗಿದೆ ಅದರ ಮೇಲೆ SOP ಬರ್ತದೆ, ಅಫಿಷಿಯಲ್ ಅನ್ಅಫಿಷಿಯಲ್ SOP ನಾವೆಲ್ಲ ನೋಡಿದ್ದೇವೆ ಏನು ಬರ್ತದಂತೆ. ಅಧಿಕಾರಿಗಳು, ನಮ್ಮ ಅಧಿಕಾರಿಗಳು ಅವರೆಲ್ಲ ಕೂಡ ಮಾತಾಡಿದ್ದಾರೆ. ಮತ್ತು ಅದೇ ಒಂದು ವ್ಯಾಪ್ತಿಯನ್ನು ನಾವು ಹೇಳಿದ್ದೇವೆ, if you come within the rules, ಯಾರು ಅಪ್ಲಿಕೇಶನ್ ಕೊಟ್ಟಿದ್ದಾರೆ ಅದನ್ನು ಪೆಂಡಿಂಗ್ ಇಡಬೇಡಿ, ಅದಕ್ಕೆ ಅನುಗುಣವಾಗಿ ಬೇಗ ಬೇಗ ಕ್ಲಿಯರ್ ಮಾಡಿಕೊಂಡು ಹೋಗಿದ್ದಾರೆ. ಇದರ ಬಗ್ಗೆ ನಾನೊಂದು ರಿವ್ಯೂ ಮಾಡಿದ್ದೆ DDA ನಮ್ಮ ಜಿಲ್ಲಾ ಮೈನ್ಸ್ ಹತ್ರ. ಸೊ ಆಲ್ರೆಡಿ 50 ಅಪ್ಲಿಕೇಶನ್, 51 52 ಅಪ್ಲಿಕೇಶನ್ ಬಂದಿತ್ತು. ಅದರಲ್ಲಿ ಈಗಾಗಲೇ ಅವರು 25 ಅಪ್ಲಿಕೇಶನಿಗೆ ಅಪ್ರೂವ್ ಮಾಡಿ ಪರ್ಮಿಟ್ ಮಾಡಿ ಕೊಟ್ಟಿದ್ದಾರೆ. ಸೊ ಇನ್ನು 25 ಇದೆ. ಫಸ್ಟ್ ಕಮ್ ಫಸ್ಟ್ ಮತ್ತು ಅದು ಕೂಡ ಮಾಡಿದೆವು, first will be given first, no pick and choose. 10 application ಬಂದಾಗ ನನಗೆ ಬೇಕಾದವನಿಗೆ ಕೊಡೋದು, ನನಗೆ ಬೇಡದವನಿಗೆ ಪೆಂಡಿಂಗ್ ಇಡೋದು ಆಗೋದಿಲ್ಲ. ಯಾರು ಫಸ್ಟ್ ಬಂದರೆ ಅವನು ಫಸ್ಟ್ ಕ್ಲಿಯರ್ ಮಾಡಬೇಕು, ಫಸ್ಟ್ ರಿಜೆಕ್ಟ್ ಮಾಡಬೇಕು, then you should go the second.
Sir, ಈಗ ಮೊದಲು
ಅಂದರೆ SOP ಬಂದ ನಂತರ ಅವರಿಗೆ ಟೈಮ್ ನಿಗದಿ ಆಗ್ತದೆ ಹೇಗೆ?
ಇಲ್ಲ ಎಂತ SOP standard operating rules, ಏನೇ ರೂಲ್ಸ್ ಆಗಿ ಏನು ಕ್ಯಾಬಿನೆಟ್ ರೂಲ್ಸ್ ಬರ್ತದೆ ಅದಕ್ಕೊಂದು SOP ಮಾಡ್ತಾರೆ.
ಆ ಕೂಡಲೇ ಸ್ಟಾರ್ಟ್ ಮಾಡಿ.
ಅದು SOP ಬಂದಾಗ ಆ SOP ಏನಂತ ಆಲ್ರೆಡಿ ಅನ್ಅಫಿಷಿಯಲ್ ಗೊತ್ತಿದೆ.
ಈಗ ಹಿಂದೆ ಅದು ಖನಿಜ ಅಂತ ಕನ್ಸಿಡರ್ ಮಾಡಿದ್ರಿಂದ ಸಮಸ್ಯೆ. ಈಗ ಇದರಲ್ಲಿ ಅದನ್ನು ಹಾಗೆ ಮಾಡ್ತಾ ಇಲ್ವಾ ಹೇಗೆ?
ಏನದು ಇದು ಟೆಕ್ನಿಕಲ್ ವಿಚಾರ, ನನಗಷ್ಟೇನು ಗೊತ್ತು, ನನಗೂ ಸಮಸ್ಯೆ ಬಗೆಹರಿದಿದೆ.
ಈಗ ಸರ್, ಸಾರ್ವಜನಿಕವಾಗಿ ಒಂದು ಆಕ್ಷೇಪ ಇದೆ. ಮೊದಲು ಕಾನೂನೆಲ್ಲ ಇಲ್ಲದ ಸಂದರ್ಭದಲ್ಲಿ ಒಂದು ಕಲ್ಲಿಗೆ ಒಂದು 35 ರೂಪಾಯಿಗೆ ಸಿಗ್ತಾ ಇದ್ರೆ, ಈಗ ಕಾನೂನು ಅದು ಇದು ಅಂತ ಮಾಡಿಕೊಂಡು ಒಂದು 45 ವರೆಗೆ ಆಗುವಂತ ಸಾಧ್ಯತೆ ಇದೆ ಅಂತ. ಅದಕ್ಕಾಗಿ ದರ ನಿಗದಿಗೆ ಏನಾದರೂ ಅದರಲ್ಲಿ?
ಯಾಕೆ ಇಲ್ಲ, ದರ ನಿಗದಿ ಬಗ್ಗೆ ನಾವು ಚರ್ಚೆ ಮಾಡ್ತೇವೆ. ಯಾಕಂದರೆ ನಾವು ಇವತ್ತು ನೋಡಿ, ನಾವು ಈ ಎಲ್ಲ ಶ್ರಮಪಟ್ಟು ಈ ಮೀಟಿಂಗ್ ಮಾಡಿ ಇದ್ದಂಥ ಆ ಒಂದು ರಾಯಲ್ಟಿಯನ್ನು ನಾವು ಎಲ್ಲ ಕಡಿಮೆ ಮಾಡಿ, 280 ಇದನ್ನು ಕಡಿಮೆ ಮಾಡಿ, ಇದನ್ನೆಲ್ಲ ಕಣ್ಣು ಮುಚ್ಚಿ ಬೇಗ ಬೇಗ ಮಾಡಿಕೊಂಡು ಇವರು ಯಾರಿಗೂ ಕೂಡ ಇವತ್ತು ಒಂದು ಅವ್ಯವಹಾರ ಅಥವಾ ಒಂದು ಬ್ಲ್ಯಾಕ್ ಮೇಲ್ ಮಾಡಲಿಕ್ಕೆ ಅವಕಾಶ ಕೊಡದೆ ಸರ್ಕಾರ ನಾವೆಲ್ಲ ಶ್ರಮವಹಿಸಿ ಮಾಡಿದ ಯಾಕೆಂತ ಹೇಳಿದರೆ ಜನಸಾಮಾನ್ಯರಿಗೆ ಸುಲಭದಲ್ಲಿ ಮತ್ತು ಕಡಿಮೆ ದರದಲ್ಲಿ ಸಿಗಬೇಕು. ಸೊ ಯಾವುದೇ ಕಾರಣಕ್ಕೂ ಹಿಂದಿಗಿಂತಲೂ ಜಾಸ್ತಿ ಹೋಗಲಿಕ್ಕೆ ಸಾಧ್ಯವಿಲ್ಲ. ಈಗ ರೇಟೆಲ್ಲ ಕಡಿಮೆ ಮಾಡಿದ ಕಾರಣ ಹಿಂದಿಗಿಂತಲೂ ಕಡಿಮೆಯಲ್ಲಿ ಸಿಕ್ಕುವಂಥ ವ್ಯವಸ್ಥೆ. ಅದಕ್ಕೆ ನೆಕ್ಸ್ಟ್ ಸ್ಟೆಪ್ ನಾವು ಸ್ಯಾಂಡ್ ಬಜಾರ್ ಆ್ಯಪ್ ಮಾಡಿದ ರೀತಿಯಲ್ಲಿ ಇದಕ್ಕೊಂದು ಆ್ಯಪ್ ಮಾಡಬೇಕಾ ಬೇಡವಾ, ಇದೆಲ್ಲ ಚಾಲನೆ ಬರಲಿ, ರೇಟು ಗೊತ್ತಾಗ್ತದೆ. ಅಗತ್ಯ ಬಂದಲ್ಲಿ ಇದಕ್ಕೂ ಕೂಡ ರೇಟ್ ಗೌರ್ಮೆಂಟ್ ರೇಟ್ ಫಿಕ್ಸ್ ಮಾಡಿ ಇದಕ್ಕೂ ಕೂಡ ಇವತ್ತು ಸ್ಯಾಂಡ್ ಬಜಾರ್ ಆ್ಯಪ್ ಮಾಡಿದಲ್ಲಿ ಯಾರಿಗೆ ಬೇಕು ಕಲ್ಲು ಅವರಿಗೆ ಇವತ್ತು ಕೆಂಪು ಕಲ್ಲು ಯಾರಿಗೆ ಬೇಕು ಆ್ಯಪಿಗೆ ಹೋಗಿ ಅದು ತೆಗೆದುಕೊಡುವಂಥ ವ್ಯವಸ್ಥೆ ಅದು ನಾವು ಮುಂದೆ ಆಲೋಚನೆ ಮಾಡ್ತೇವೆ. ಎಲ್ಲ ಕೂಡ ಒಮ್ಮೆ ಆಲೋಚನೆ ಮಾಡಲಿಕ್ಕೆ ಆಗೋದಿಲ್ಲ.
ಅಂದರೆ ಎಷ್ಟು ಎಷ್ಟು ಅವೈಲೇಬಲ್ ಇದೆ ಅದನ್ನ ಡಿಸ್ಪ್ಲೇ ಮಾಡಿ
ಅವೈಲಬಿಲಿಟಿ ಈಗ ಇದೊಂದು ಸ್ಟ್ರೀಮ್ಲೈನ್ ಆಗಬೇಕು, ಆಗ ಬರಬೇಕು. ಆಗ ಎಲ್ಲ ಕೂಡ ಚೆನ್ನಾಗಿದೆ, ಏನು ಪ್ರಾಬ್ಲಮ್ ಇಲ್ಲ. ಪಬ್ಲಿಕ್ಕಿಂದ ಕಂಪ್ಲೇಂಟ್ ಬಂದರೆ ನನಗೆ ಕೇಳಿದ್ರೆ ಕೊಡೋದಿಲ್ಲ, ಅವರಿಗೆ ಬೇಕಾದವರಿಗೆ ಕೊಡ್ತಾರೆ. ಅದೊಂದು ಲಾರಿ ಅವನು ಹೋಗಿ ನಾನು ಕೇಳಿದ್ರೆ ಕೊಡೋದಿಲ್ಲ, ಅವ್ರದ್ದು ಸ್ವಂತ ಕೊಟ್ಟರೆ ಮಾತ್ರ ಕೊಡ್ತಾರೆ. ಅಥವಾ ನಮಗೆ ರೇಟ್ ಒಬ್ಬನಿಗೆ ಒಂದು ರೇಟ್, ನನಗೆ ಇನ್ನೊಂದು ರೇಟ್, ಡಿಮಾಂಡ್ ಆ್ಯಂಡ್ ಸಪ್ಲೈ ಇದೆಲ್ಲ ಸಬ್ಜೆಕ್ಟ್ ಬಂದಾಗ ಆ ಸಮಸ್ಯೆಗೆ ನಾವು ಪರಿಹಾರ ಕಂಡು ಹುಡ್ಕೊಳ್ತೇವೆ. ಈಗ ನಾವು ಈ ಯಾರು ವ್ಯಾಪಾರ ಮಾಡ್ತಾರೆ, ಯಾರ್ದಲ್ಲಿ ದುಡಿಯುವ ವರ್ಗ ಇದ್ದಾರೆ, ಯಾರು ಲಾರಿ ಚಾಲಕರಿದ್ದಾರೆ, ಯಾರು ಗಾರೆಯಲ್ಲಿ ಕೆಲಸ ಮಾಡ್ತಾರೆ, ಅವರ ಸಮಸ್ಯೆ ನೋಡಿಕೊಂಡು ನಾವು ಇದು ಮಾಡಿದ್ದೇವೆ. ಯಾರು ಕನ್ಸ್ಯೂಮರ್ ಯಾರಿದ್ದಾರೆ ಅವ್ರಿಗೇನಾದ್ರು ಇದರಿಂದ ಮತ್ತು ಕಿರುಕುಳ ಆದರೆ ಕನ್ಸ್ಯೂಮರ್ ಪ್ರಾಬ್ಲಮ್ ನೋಡಿಕೊಂಡು ಕನ್ಸ್ಯೂಮರ್ ಪ್ರಾಬ್ಲಮ್ ನಾವು ಅದಕ್ಕೆ ನಾವು ಅದನ್ನು ಅನುಷ್ಠಾನ ಮಾಡ್ತೇವೆ.
ಅದನ್ನು.
ಈಗ ರಸ್ತೆ ತೊಕ್ಕೊಟ್ಟಿನಿಂದ ಈಗ ಚೆನ್ನಗುಡ್ಡೆಯಿಂದ ಕುತ್ತಾರವರೆಗಿನ ರಸ್ತೆ, ಅದು ಹೊಸ ರಸ್ತೆಗಳು. 3 ವರ್ಷ ಸಹ ಆಗಲಿಲ್ಲ, 3 ವರ್ಷ ಏನಾಗಿಲ್ಲ.
ಇಲ್ಲ ಇಲ್ಲ
ಅದಕ್ಕೆ ಅವರಿಗೆ ಜವಾಬ್ದಾರಿ ಇದೆ, ಅದಕ್ಕೆ ಮತ್ತೆ ಏಕೆ ಅನುದಾನ ಬೇಕು ಅಂತ.
ಅಲ್ಲ, ಒಂದು ಸೆಕೆಂಡ್. ಈಗ ತೊಕ್ಕೋಟಿನಿಂದ ಮೇಲ್ಕಾರ್ವರೆಗೆ ರಸ್ತೆ ಭಾಳ ಸಿಂಗಲ್, ಅತ್ಯಂತ ಕಿರಿದಾದ ರಸ್ತೆ ಇತ್ತು. ಒಂದು 8 ವರ್ಷದಿಂದ ನೀವು ನೋಡುವಾಗ ನಾನು ಶಾಸಕನಾಗಿ ಬರೋ ಸಂದರ್ಭದಲ್ಲಿ ಫಸ್ಟ್ ಆದಾಗ ನಾವು ಅದನ್ನು ಫಸ್ಟ್ ಶಾಸಕನಾದಾಗ 2000 ಹೆಲ್ತ್ ಮಿನಿಸ್ಟರ್ದಾಗ ಬರೀ ಅದನ್ನು 1.5 ಮೀಟ್ರ್ 1.5 ಅಗಲಗೊಳಿಸಿದ್ದೆವು. ಅದು ಸಾಕಾಗದಂದರೆ ನಾನೇ ಅದನ್ನು ಐಡಿಯಾ ಮಾಡಿಕೊಂಡು ಸ್ಟೇಟಿಂದ ಅದನ್ನು ಆಗೇನಾಯಿತು ನಿಮ್ಗೆ ಗೊತ್ತಿದೆ, ನಾವು ಸೆಂಟ್ರಲ್ ತಗೊಳ್ತೇವೆ, ಇವರು ಬಂದು ಎಲ್ಲ ಬಂದು ನೀವು TV paper ನೀವು ನೋಡಿರ್ಬೋದು, ಅದು ಟೇಪ್ ಕಟ್ಟಾಯ್ತು, ಈ ಟೇಪ್ ಕಟ್ಟಾಯ್ತು ಅಂತೇಳಿ ತುಂಬ ಇತ್ತು. ಅದು ಏನು ಕೂಡ ಆಗಲಿಲ್ಲ. ಮತ್ತು ನಾನು ಈಗ ಸ್ಪೆಷಲ್ ಗ್ರ್ಯಾಂಟ್ ಅಂತ ಅಂತ ಸ್ಯಾಂಕ್ಷನ್ ಮಾಡಿಸಿಕೊಂಡು ಈ ಒಂದು ಸ್ಟ್ರೆಚ್ ಏನಿದೆ ನಮ್ಮ ಬಬ್ಬುಕಟ್ಟೆಯಿಂದ ನಮ್ಮ ಕುತ್ತಾರು ಯಾನಪ್ಪಯವರೆಗಿನ ಸ್ಟ್ರೆಚ್, ಅದು ಕಳೆದ 6 ವರ್ಷಗಳ ಹಿಂದೆ ಅದು ಸ್ಯಾಂಕ್ಷನ್ ಆದದ್ದು.